Hi hello friends, welcome to my channel. Friends, ಇವತ್ತಿನ ವಿಡಿಯೋ ಬಂದು ಜೈನ ಧರ್ಮ. ಹೋದ ಕ್ಲಾಸ್ ಬೌದ್ಧ ಧರ್ಮ ಆಗಿತ್ತು. ಸೊ ಈ ಕ್ಲಾಸ್ ಬಂದು ಜೈನ ಧರ್ಮ. ಸೊ ಜೈನ ಧರ್ಮದಲ್ಲಿ ವರ್ಧಮಾನ ಮಹಾವೀರನ ಬಗ್ಗೆ ಒಂದು ಹುಟ್ಟಿದ್ದಂಥ ಸ್ಥಳ ಆಗಿರ್ಬೋದು, ಅವರ ತಂದೆ ತಾಯಿ ಆಗಿರ್ಬೋದು, ಒಂದು ಜೀವನ ಚರಿತ್ರೆ ಆಗಿರ್ಬೋದು, ಮತ್ತು ಜೈನ ಧರ್ಮವನ್ನು ಯಾವ ರೀತಿ ಸ್ಥಾಪನೆ ಮಾಡಿದ್ರು ಅಥವಾ ಯಾರ್ಯಾರು ಸ್ಥಾಪನೆ ಮಾಡಿದ್ರು, ಅಲ್ಲಿ ಬರ್ತಕ್ಕಂಥ ತೀರ್ಥಂಕರ ಯಾರ್ಯಾರು ಅನ್ನೋದನ್ನು ನೋಡೋಣ. ಮೊದಲು ಜೈನ ಧರ್ಮದ ಉಗಮ ಯಾವ ರೀತಿ ಆಯಿತು ಅಂತ ನೋಡೋದಾದರೆ, ನಾವು ಜೈನ ಧರ್ಮದ ಪ್ರಮುಖ ಪ್ರವಾದಿ ವರ್ಧಮಾನ ಮಹಾವೀರ ಅಲ್ಲ. ಸೊ ಜೈನ ಧರ್ಮದ ಸಂಸ್ಥಾಪಕನಾಗಿರಲಿಲ್ಲ. ಅದಕ್ಕೂ ಮೊದಲೇ ಆತ ಒಬ್ಬರ ನಂತರ ಒಬ್ಬರಂತೆ ಧರ್ಮೋಪದೇಶ ಮಾಡಿದ 24 ಮಂದಿ ತೀರ್ಥಂಕರಲ್ಲಿ ಕೊನೆಯವರಾಗಿದ್ದಾರೆ. ಇವರಿಗಿಂತ ಹಿಂದಿನ ತೀರ್ಥಂಕರು ಬಂದು ಪಾರ್ಶ್ವನಾಥರು ಬಂದು, ಇವರು ಪಾರ್ಶ್ವನಾಥರು ಬಂದು 23ನೇ ತೀರ್ಥಂಕರು. ಇವರು 23ನೇರು. ವರ್ಧಮಾನ ಮಹಾವೀರ ಬಂದು 24ನೇ ತೀರ್ಥಂಕರ. ಇದಕ್ಕೂ ಮೊದಲೇ 22 ಜನ ಬಂದಿರ್ತಾರೆ. ಸುಮಾರು 250 ವರ್ಷಗಳ ಹಿಂದೆ ಜೀವಿಸುತ್ತಿದ್ದ ಎಂಬ ಇತಿಹಾಸಕಾರರ ಜಾಕೋಬಿ ಅಭಿಪ್ರಾಯವಾಗಿದೆ. ಸೊ ಇದಕ್ಕೂ ಮೊದಲು 22 ಜನ, ಒಟ್ಟು ಟೋಟಲ್ 24 ಜನ ತೀರ್ಥಂಕರು ಬರ್ತಾರೆ. ಬಟ್ ಜೈನ ಧರ್ಮವನ್ನು ಸ್ಥಾಪನೆ ಮಾಡಿದ್ದು ವರ್ಧಮಾನ ಮಹಾವೀರರು ಅಲ್ಲ. ಸೊ ಪಾರ್ಶ್ವನಾಥಗಿಂತ ಮೊದಲು ಅರಿಷ್ಟನೇಮಿ ಎಂಬ ತೀರ್ಥಂಕರು ಇದ್ರಂತೆ. ಪಾರ್ಶ್ವನಾಥರ ಮೊದಲು ಅರಿಷ್ಟನಾಮಿ, ಪಾರ್ಶ್ವನಾಥರ ನಂತರ ವರ್ಧಮಾನ ಮಹಾವೀರ ಬರ್ತಾರೆ. ಈತ ಮಹಾವೀರನಿಗಿಂತ 84,000 ವರ್ಷಗಳ ಹಿಂದೆ ಮರಣವನ್ನು ಹೊಂದಿದ್ದ ಎಂದು ಜೈನರು ನಂಬುತ್ತಾರೆ. ಅರಿಷ್ಟನೇಮಿಗಿಂತ ಮೊದಲು ನಾಮಿ ಎಂಬ ತೀರ್ಥಂಕರು ಜೈನ ಧರ್ಮ ಪ್ರಸಾರ ಮಾಡಿದ ಎಂಬ ಪ್ರತೀತಿ ಜೈನರಲ್ಲಿದೆ. ಸೊ ಅರಿಷ್ಟಾಮಿ ಅಂತಕ್ಕಂಥದಕ್ಕೂ ಮೊದಲು ನಾಮಿ ಅಂತಕ್ಕಂಥವ್ರು ಈ ಒಂದು ಜೈನ ಧರ್ಮದ ಬಗ್ಗೆ ಒಂದು ತೀರ್ಥಂಕರಾಗಿ ಇದ್ದರು. ಸೊ ನಾಮಿ ಆದಮೇಲೆ ಅರಿಷ್ಟನಾಮಿ, ಅರಿಷ್ಟನೇಮಿ ಆದಮೇಲೆ ಪಾರ್ಶ್ವನಾಥ, ಪಾರ್ಶ್ವನಾಥ ಆದಮೇಲೆ ವರ್ಧಮಾನ ಮಹಾವೀರರು ಬರ್ತಾರೆ. ಬಟ್ ಇಲ್ಲಿ ಮೊಟ್ಟ ಮೊದಲ ಬಾರಿಗೆ ತೀರ್ಥಂಕನಾದವರು ಜೈನ ಮತ ಗ್ರಂಥಗಳ ಪ್ರಕಾರ ವೃಷಭದೇವ ಅಂತಕ್ಕಂಥವ್ರು ತನ್ನ ಮಗನಾದ ಭರತನಿಗೆ ಚಕ್ರವರ್ತಿ ಪದವಿ ಬಿಟ್ಟುಕೊಟ್ಟು ಮತ ಪ್ರಚಾರ ಮಾಡಿ ತೀರ್ಥಂಕರಾದರು ಅಂತ ಇನ್ಫಾರ್ಮೇಷನ್ ಇದೆ. ಸೊ ಮೊದಲಿಗೆ ಜೈನ ಮತವನ್ನು ಫಸ್ಟು ನಡೆಸ್ತಕ್ಕಂಥವ್ರು ವೃಷಭದೇವ. ಸೊ ಇವರು ಮೊದಲನೇ ತೀರ್ಥಂಕರಾಗಿದ್ದಾರೆ. ನೆಕ್ಸ್ಟು ವೃಷಭದೇವನಿಗೆ ಸಂಬಂಧಿಸಿದಂತೆ ಋಗ್ವೇದ, ವಿಷ್ಣು ಪುರಾಣ, ಭಾಗವತ ಪುರಾಣಗಳಲ್ಲಿ ಉಲ್ಲೇಖಗಳು ಕಂಡುಬರ್ತವೆ. ಸೊ ಇವು ವೃಷಭದೇವ ಇದ್ದರು ಅನ್ನೋದಕ್ಕೆ ಒಂದು ಉಲ್ಲೇಖ ಏನಂತ ಹೇಳಿದ್ರೆ ಋಗ್ವೇದ, ವಿಷ್ಣು ಪುರಾಣ, ಭಾಗವತ ಪುರಾಣಗಳಲ್ಲಿ ಇವರ ಬಗ್ಗೆ ಒಂದು ಉಲ್ಲೇಖಗಳು ಕಂಡುಬರ್ತವೆ. ನೆಕ್ಸ್ಟು ತೀರ್ಥಂಕರ ಕಾಲಗಳೊಳಗಿನ ಅಂತರಗಳು ಹೀಗೆ ಕಲ್ಪನಾತೀತವಾಗಿ ಸಾಗಿ ಕೊನೆಗೆ ತಮ್ಮ ಧರ್ಮವು ಅನಂತ ಕಾಲದಿಂದ ಇದೆ ಎಂದು ನಂಬುತ್ತಾರೆ. ಸೊ ಇದಕ್ಕೆ ಕರೆಕ್ಟಾಗಿ ಇದಿಲ್ಲ, ಆದರೆ ಋಗ್ವೇದ, ವಿಷ್ಣು ಪುರಾಣ, ಭಾಗವತ ಪುರಾಣಗಳ ಇದರ ಬಗ್ಗೆ ಒಂದು ಮಾಹಿತಿ ಇರೋದ್ರಿಂದ ಈ ಒಂದು ತೀರ್ಥಂಕರಗಳು ಇದ್ದರು ಅಂತಕ್ಕಂಥ ಒಂದು ಇನ್ಫಾರ್ಮೇಷನ್ನ ಕೊಡ್ತಾ ಬಂದಿದ್ದಾರೆ.
ಸೊ ನೆಕ್ಸ್ಟ್ ಈಗ ವರ್ಧಮಾನ ಮಹಾವೀರರ ಬಗ್ಗೆ ನೋಡೋದಾದರೆ ಇವರು 24 ಮಹಾನ್ ಶಿಕ್ಷಕರಿದ್ದರು, ಅಂದರೆ 24 ಮಹಾನ್ ತೀರ್ಥಂಕರಿದ್ದರು. ಅದರಲ್ಲಿ ಕೊನೆಯವರು ಭಗವಾನ್ ಮಹಾವೀರರು ಅಂತ ಹೇಳ್ತಾರೆ. ಈ 24 ಶಿಕ್ಷಕರನ್ನು ತೀರ್ಥಂಕರರು ಎಂದು ಕರೀತಾ ಇದ್ರು. ಸೊ ಬದುಕಿರುವಾಗ ಎಲ್ಲ ಜ್ಞಾನವನ್ನು ಗಳಿಸಿದ ಜನರು ಎಂದು ಇದರ ಅರ್ಥವಾಗಿದೆ. ಮೊದಲ ತೀರ್ಥಂಕರು ವೃಷಭನಾಥ, 23ನೇನು ಪಾರ್ಶ್ವನಾಥ ಮತ್ತು 24ನೇ ಬಂದು ವರ್ಧಮಾನ ಮಹಾವೀರರು. ಜೈನ ಪದವು ಜೀನ ಪದದಿಂದ ಬಂದಿದೆ. ಇದರ ಅರ್ಥ ಬಂದು ವಿಜಯಶಾಲಿ ಅಂತ. ಜೈನ ಪದವು ಜೀನ ಪದದಿಂದ ಬಂದಿದ್ದು ಇದರ ಅರ್ಥ ಬಂದು ವಿಜಯಶಾಲಿ ಅನ್ನೋದು ಜೀನ ಪದದ ಅರ್ಥವಾಗಿದೆ. ನೆಕ್ಸ್ಟು 24ನೇ ತೀರ್ಥಂಕರಾದ ವರ್ಧಮಾನ ಮಹಾವೀರರು ಕ್ರಿಸ್ತಪೂರ್ವ 540ರಲ್ಲಿ ವೈಶಾಲಿ ಬಳಿಯ ಕುಂದಾಗ್ರಾಮ ಎಂಬ ಗ್ರಾಮದಲ್ಲಿ ಜನಿಸ್ತಾರೆ. ಅವರ ತಂದೆ ಸಿದ್ಧಾರ್ಥ ಮತ್ತು ತಾಯಿ ತ್ರಿಶಾಲಾದೇವಿ. ನೆಕ್ಸ್ಟ್ ಇವರು 30ನೇ ವಯಸ್ಸಿನಲ್ಲಿ ಅವರು ತಮ್ಮ ಮನೆಯನ್ನು ತ್ಯಜಿಸಿ ಅವರು ಸಹ ಬೌದ್ಧನ ರೀತಿಯ ತಪಸ್ವಿಗೆ ಹೋಗ್ತಾರೆ. ಇವರು 12 ವರ್ಷಗಳ ಕಾಲ ಅಭ್ಯಾಸ ಮಾಡಿ ಮತ್ತು 42ನೇ ವಯಸ್ಸಿನಲ್ಲಿ ಕೈವಲ್ಯ ಅಂತಕ್ಕಂಥ ಒಂದು ಆಧ್ಯಾತ್ಮಿಕ ಜ್ಞಾನವನ್ನು ಪಡ್ಕೊಳ್ತಾರೆ. ಸೊ ಇದು ಸಹ ಕೇಳ್ತಾರೆ ಎಕ್ಸಾಮಲ್ಲಿ. ಇವರು ವರ್ಧಮಾನ ಮಹಾವೀರರು ತಪಸ್ಸನ್ನು ಆಚರಣೆ ಮಾಡಿ 42ನೇ ವಯಸ್ಸಿನಲ್ಲಿ ಕೈವಲ್ಯ ಅಂದರೆ ದುಃಖ ಮತ್ತು ಸಂತೋಷವನ್ನು ಗೆದ್ದರು ಅಂತ ಅರ್ಥ ಬರುತ್ತೆ. ಈ ಒಂದು ಕೈವಲ್ಯ ಎಂಬ ಅತ್ಯುನ್ನತ ಆಧ್ಯಾತ್ಮಿಕ ಜ್ಞಾನವನ್ನು ಪಡ್ಕೊಳ್ತಾರೆ. ನೆಕ್ಸ್ಟ್ ಇವರು ಪಾವಾದಲ್ಲಿ ತಮ್ಮ ಮೊದಲ ಧರ್ಮೋಪದೇಶವನ್ನು ಮಾಡ್ತಾರೆ. ಇಲ್ಲಿ ಪಾವಾದಲ್ಲಿ. ನೆಕ್ಸ್ಟು ಬುದ್ಧ ಬಂದು ಸಾರನಾಥದಲ್ಲಿ ತಮ್ಮ ಮೊದಲ ಉಪದೇಶವನ್ನು ಶುರು ಮಾಡ್ತಾರೆ. ಮಹಾವೀರರು ಬಂದು ಪಾವ ಅಂತಕ್ಕಂಥ ಒಂದು ಜಾಗದಲ್ಲಿ ಅಥವಾ ಸ್ಥಳದಲ್ಲಿ ಧರ್ಮೋಪದೇಶವನ್ನು ಮೊದಲು ಮಾಡ್ತಾರೆ. ಪ್ರತಿ ತೀರ್ಥಂಕರಿಗೂ ಒಂದು ಚಿಹ್ನೆಯನ್ನು ಜೋಡಿಸಲಾಗಿತ್ತು ಮತ್ತು ಮಹಾವೀರನ ಚಿಹ್ನೆಯು ಸಿಂಹವಾಗಿತ್ತು. ಸೊ 24 ತೀರ್ಥಂಕರು ಏನಿದ್ರು 24 ತೀರ್ಥಂಕರಿಗೂ ಒಂದೊಂದು ಚಿಹ್ನೆ ಇತ್ತಂತೆ. ಮಹಾವೀರರಿಗೆ ಸಿಂಹ ಅನ್ನತಕ್ಕಂಥದ್ದೊಂದು ಚಿಹ್ನೆಯಾಗಿ ಕೊಟ್ಟಿದ್ರಂತೆ. ನೆಕ್ಸ್ಟ್ ಅವನ ಕಾರ್ಯಗಳು ಅವನನ್ನು ಕೋಶಲ, ಮಗಧ, ಮಿಥಿಲ, ಚಂಪಾ ಇತ್ಯಾದಿಗಳನ್ನು ತೆಗೆದುಕೊಂಡವು. ಅಂದರೆ ಇವರು ಮಾಡ್ತಿರ್ತಕ್ಕಂಥ ಉಪದೇಶಗಳನ್ನು ಕೋಶಲ, ಮಗಧ, ಮಿಥಿಲ, ಚಂಪಾ ಅಂತಕ್ಕಂಥ ಪ್ರದೇಶಗಳಲ್ಲೆಲ್ಲ ಇವನು ಉಪದೇಶಗಳನ್ನು ಮಾಡ್ತಾಯಿದ್ರು ಅಂತ. ನೆಕ್ಸ್ಟ್ ಇವರು 72ನೇ ವಯಸ್ಸಿನಲ್ಲಿ ಬಿಹಾರದ ಪಾವಾಪುರಿಯಲ್ಲಿ ಕ್ರಿಸ್ತಪೂರ್ವ 468ರಲ್ಲಿ ನಿಧನವನ್ನು ಹೊಂದ್ತಾರೆ. 72ನೇ ವಯಸ್ಸಿನಲ್ಲಿ ಬಿಹಾರದ ಪಾವಾ ಅಂತಕ್ಕಂಥ ಒಂದು ಜಾಗದಲ್ಲಿ ಪಾವಾಪುರಿ ಕ್ರಿಸ್ತಪೂರ್ವ 468ರಲ್ಲಿ ಮರಣವನ್ನು ಹೊಂದ್ತಾರೆ. ನೆಕ್ಸ್ಟ್ ಜೈನ ಧರ್ಮದ ತತ್ವಗಳು ಅಥವಾ ತ್ರಿರತ್ನಗಳು ಅಂತ ನಾವು ಹೇಳೋದಾದರೆ ಸರಿಯಾದ ನಂಬಿಕೆ, ಸಮ್ಯಕ್ ದರ್ಶನ, ಸರಿಯಾದ ಜ್ಞಾನ, ಸಮ್ಯಕ್ ಜ್ಞಾನ, ಸರಿಯಾದ ಕ್ರಮ, ಸಮ್ಯಕ್ ಚರಿತ ಅಂತಕ್ಕಂಥ ಮೂರು ಧರ್ಮಗಳು ಅಥವಾ ಜೈನ ಧರ್ಮ ತತ್ವಗಳನ್ನು ಪಾಲನೆ ಮಾಡುತ್ತೆ. ಅದನ್ನು ತ್ರಿರತ್ನಗಳು ಅಂತ ಸಹ ಹೇಳ್ತಾರೆ. ಸೊ ಇಲ್ಲಿ ಸರಿಯಾದ ನಂಬಿಕೆ ಅಥವಾ ಇದನ್ನು ಕೊಡ್ಬೋದು. ಸಮ್ಯಕ್ ದರ್ಶನ ಅಂದರೆ ಸರಿಯಾದ ನಂಬಿಕೆ, ಸಮ್ಯಕ್ ಜ್ಞಾನ ಅಂದರೆ ಸರಿಯಾದ ಜ್ಞಾನ, ಸಮ್ಯಕ್ ಚರಿತ ಅಂತ ಅಂದರೆ ಸರಿಯಾದ ಚಾರಿತ್ರ್ಯ, ಸರಿಯಾದ ಕ್ರಮ ಅಂತ ಹೇಳ್ತಾರೆ ಅಥವಾ ಸರಿಯಾದ ಚಾರಿತ್ರ್ಯ ಅಂತ ಸಹ ಹೇಳ್ತಾರೆ.
ನೆಕ್ಸ್ಟು ಜೈನ ಧರ್ಮದ 5 ಸಿದ್ಧಾಂತಗಳು ಯಾವುದಂತಂದರೆ ಅಹಿಂಸೆ, ಜೀವಿಗೆ ಹಾನಿಯಾಗದಿರುವುದು, ಸತ್ಯ, ಸುಳ್ಳನ್ನು ಹೇಳಬೇಡ, ಆಸ್ತೇಯ ಅಂದರೆ ಕಳ್ಳತನ ಮಾಡಬೇಡ, ಅಪರಿಗ್ರಹ ಅಂದರೆ ಆಸ್ತಿ ಸಂಪಾದಿಸಬೇಡ, ಬ್ರಹ್ಮಚರ್ಯ ಖಂಡವನ್ನು ಗಮನಿಸಿ. ಸೊ ಇದರಲ್ಲಿ ನಿಮಗೆ ಕ್ವಶನ್ ಬರ್ಬೋದು, ಯಾವ ರೀತಿ ಕೇಳ್ತಾರೆ ಅಂದರೆ ಆಸ್ತೇಯ ಅಂದ್ರೇನು, ಅಪರಿಗ್ರಹ ಅಂದ್ರೇನು, ಬ್ರಹ್ಮಚರ್ಯ ಅಂದ್ರೇನು ಅಂತ ಕ್ವಶನ್ಸ್ಗಳು ಕೇಳ್ತಾರೆ. ಸೊ ಆಸ್ತೇಯ ಅಂದರೆ ಕಳ್ಳತನ ಮಾಡಬೇಡ, ಅಪರಿಗ್ರಹ ಆಸ್ತಿ ಸಂಪಾದಿಸಬೇಡ, ಬ್ರಹ್ಮಚರ್ಯ ಖಂಡವನ್ನು ಗಮನಿಸಿ ಅಂತಕ್ಕಂಥ ಒಂದು 5 ಸಿದ್ಧಾಂತಗಳನ್ನು ಈ ಜೈನ ಧರ್ಮದಲ್ಲಿ ಬರ್ತವೆ. ನೆಕ್ಸ್ಟು ಈ ಜೈನ ಧರ್ಮದ ಸಮ್ಮೇಳನಗಳು 2 ಬರ್ತವೆ. ಮೊದಲ ಜೈನ ಸಮ್ಮೇಳನ ಕ್ರಿಸ್ತಪೂರ್ವ 300ರಲ್ಲಿ ಪಾಟಲಿಪುತ್ರದಲ್ಲಿ ಸ್ಥೂಲಭದ್ರನ ಅಧ್ಯಕ್ಷತೆಯಲ್ಲಿ ನಡೆಯುತ್ತೆ. ಮೊದಲ ಜೈನ ಸಮ್ಮೇಳನ ಬಂದು ಸ್ಥೂಲಭದ್ರನ ಅಧ್ಯಕ್ಷತೆಯಲ್ಲಿ ಕ್ರಿಸ್ತಪೂರ್ವ 300ರಲ್ಲಿ ಪಾಟಲಿಪುತ್ರ ಅಂತಕ್ಕಂಥ ಒಂದು ಸ್ಥಳದಲ್ಲಿ ಈ ಜೈನ ಸಮ್ಮೇಳನ ನಡೆಯುತ್ತೆ. ಯಾವುದರ ಒಂದು ವಿಷಯವಾಗಿ ಈ ಒಂದು ಜೈನ ಸಮ್ಮೇಳನ ನಡೆಯುತ್ತೆ ಅಂತ ನಾವು ನೋಡೋದಾದರೆ, ಮಹಾವೀರರ ಬೋಧನೆಗಳನ್ನು ದ್ವಾದಶಾಂಶಗಳಾಗಿ ಇಲ್ಲಿ ಕ್ರೋಢೀಕರಿಸಲಾಗುತ್ತೆ. ಜೊತೆಗೆ ಜೈನರ ಗ್ರಂಥಗಳನ್ನು ವಿಂಗಡಿಸಲಾಗುತ್ತೆ ಅಂತಲೂ ಸಹ ಹೇಳ್ತಾರೆ. ನೆಕ್ಸ್ಟ್ ಎರಡನೇ ಜೈನ ಸಮ್ಮೇಳನ ಬಂದು ಕ್ರಿಸ್ತಶಕ 512ರಲ್ಲಿ ದೇವಾರ್ಧ ಕ್ಷಮಾಕರಣ ಅಂತಕ್ಕಂಥ ಒಬ್ಬರ ಅಧ್ಯಕ್ಷತೆಯಲ್ಲಿ ನಡೆದ ಗುಜರಾತಿನ ವಲ್ಲಭಿ ಅಂತಕ್ಕಂಥ ಪ್ರದೇಶದಲ್ಲಿ ಅಥವಾ ಸ್ಥಳದಲ್ಲಿ ಕ್ರಿಸ್ತಶಕ 512ರಲ್ಲಿ ನಡೆಯುತ್ತೆ. ಇದರ ಒಂದು ವಿಷಯ ಬಂದು ಜೈನರ ಗ್ರಂಥಗಳನ್ನು ವಿಂಗಡಿಸಲಾಗುತ್ತೆ. 12 ಅಂಗಾಂಗಗಳು, 12 ಉಪಾಂಗಗಳು, 10 ಸಂಕೀರ್ಣ. ಸೊ ಇದರ ಜೊತೆಗೆ ಈ ಒಂದು ಎರಡನೇ ಜೈನ ಧರ್ಮದಲ್ಲಿ 2 ಗುಂಪುಗಳಾಗಿ ಡಿವೈಡ್ ಆಗುತ್ತೆ. ಯಾವುದ್ಯಾವುದಂತಂದರೆ ದಿಗಂಬರರು ಮತ್ತು ಶ್ವೇತಾಂಬರರು ಅಂತ 2 ಗುಂಪುಗಳಾಗಿ ಈ ಒಂದು ಎರಡನೇ ಜೈನ ಸಮ್ಮೇಳನದಲ್ಲಿ ವಿಂಗಡಣೆ ಆಗುತ್ತೆ. ನೆಕ್ಸ್ಟು ಇವುಗಳನ್ನು ಒಳಗೊಂಡಿರುವುದೇ ಆಗಮ ಸಿದ್ಧಾಂತ ಅಂತ ಅಂದರೆ 12 ಅಂಗಾಂಗಗಳು, 12 ಉಪಾಂಗಗಳು, 10 ಸಂಕೀರ್ಣಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಇದನ್ನು ಆಗಮ ಸಿದ್ಧಾಂತ ಅಂತ ಕರೀತಾರೆ. ಇದು ಜೈನರ ಪವಿತ್ರ ಗ್ರಂಥ ಸಹ ಆಗಿದೆ. ನೆಕ್ಸ್ಟ್ ಜೈನರ ಪ್ರಾರ್ಥನೆಯ ಸ್ಥಳವನ್ನು ಬಸದಿ ಅಂತ ಕರೀತಾರಂತೆ. ಮಹಾವೀರರ ಬೋಧನೆಯ ಭಾಷೆ ಪಾಲಿ. ನೆಕ್ಸ್ಟ್ ಶ್ವೇತಾಂಬರರು ಅಂತ ಯಾರು ಅಂತ ನೋಡೋದಾದರೆ ಇವರು ಬಿಳಿ ವಸ್ತ್ರವನ್ನು ಧರಿಸುತ್ತಿದ್ದು ಅತಿ ಹೆಚ್ಚು ಉತ್ತರ ಭಾರತದಲ್ಲಿ ಕಂಡುಬರ್ತಾರೆ. ಇವರು ಪಾರ್ಶ್ವನಾಥನ ಅನುಯಾಯಿಗಳಾಗಿದ್ದಾರೆ. ಶ್ವೇತಾಂಬರರು ಬಂದು ಬಿಳಿ ವಸ್ತ್ರವನ್ನು ಧರಿಸ್ತಾರೆ, ಪಾರ್ಶ್ವನಾಥನ ಅನುಯಾಯಿಗಳಾಗಿದ್ದರು. ದಿಗಂಬರರು ಅಂದರೆ ಇವರು ವಸ್ತ್ರಗಳನ್ನು ಧರಿಸುವುದಿಲ್ಲ, ಅತಿ ಹೆಚ್ಚು ದಕ್ಷಿಣ ಭಾರತದಲ್ಲಿ ಕಂಡುಬರ್ತಾರೆ. ಇವರು ಮಹಾವೀರನ ಅನುಯಾಯಿಗಳು. ಇಷ್ಟು ಅರ್ಥ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಶ್ವೇತಾಂಬರರು ಅಂದರೆ ಬಿಳಿ ವಸ್ತ್ರ ಧರಿಸ್ತಾರೆ, ದಿಗಂಬರರು ಅಂದರೆ ವಸ್ತ್ರನ ಧರಿಸೋದಿಲ್ಲ. ಶ್ವೇತಾಂಬರರು ಬಂದು ಪಾರ್ಶ್ವನಾಥನ ಅನುಯಾಯಿಗಳು, ದಿಗಂಬರರು ಬಂದು ಮಹಾವೀರನ ಅನುಯಾಯಿಗಳು. ನೆಕ್ಸ್ಟು ಉತ್ತರ ಭಾರತದಲ್ಲಿ ಶ್ವೇತಾಂಬರರು ಕಂಡುಬರ್ತಾರೆ, ದಕ್ಷಿಣ ಭಾರತದಲ್ಲಿ ದಿಗಂಬರರು ಕಂಡುಬರ್ತಾರೆ. ಓಕೆ ಫ್ರೆಂಡ್ಸ್, ಇಷ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತೇಳಿ. Thank you for watching friends.